ಕುಮಟಾ ಪಟ್ಟಣದ ನಾದಶ್ರೀ ಕಲಾಕೇಂದ್ರದಲ್ಲಿ ರೋಟರಿ ಸಭಾಂಗಣದಲ್ಲಿ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಜಿ.ಯು ನಾಯಕ್ ಹಿರೇಗುತ್ತಿ ಅವರಿಗೆ ಅಭಿನಂದನೆ ಮತ್ತು ಮಾನನಿಧಿ ಅಭಿನಂದನಾ ಗ್ರಂಥ ಲೋಕಾರ್ಪಣೆಗೊಳಿಸಲಾಯಿತು.
ಕುಮಟಾ ಪಟ್ಟಣದ ನಾದಶ್ರೀ ಕಲಾಕೇಂದ್ರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಜಿ.ಯು ನಾಯಕ್ ಹಿರೇಗುತ್ತಿ ಅವರನ್ನು ಅಭಿನಂದಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರು ಮಾನನಿಧಿ ಅಭಿನಂದನಾ ಗ್ರಂಥವನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಉತ್ತಮ ಶಿಕ್ಷಕರ ಶೈಕ್ಷಣಿಕ ಸಾಧನೆಗಳು ದಾಖಲಾಗಬೇಕು. ಶಿಕ್ಷಕರ ಸಾಧನೆಗಳು ಮುಂದಿನ ಪೀಳಿಗೆಗೆ ವರ್ಗಾವಣೆಗೊಳ್ಳಲು ಇಂತಹ ಕಾರ್ಯಕ್ರಮಗಳು ಸಹಕಾರಿಯಾಗಲಿವೆ. ಸರ್ಕಾರ ಮಾಡಬೇಕಾದ ಕಾರ್ಯಕ್ರಮವನ್ನು ಅಭಿಮಾನಿಗಳು ಕೈಗೆತ್ತಿಕೊಂಡಿರುವುದು ಶ್ಲಾಘನೀಯ ಎಂದರು.
ಏನಿದೆ ಅಂತೇಳಿ ನಾನು ನಾನು ಕೇಳಲಿಲ್ಲ, ಅವರು ಹೇಳಲಿಲ್ಲ, ತಿಳ್ಕೊಳ್ತೀನಿ ಅಷ್ಟೇ. ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾನೇನು ಇಲ್ಲಿ ಹೇಳಬೇಕು ಅಂತೇಳಿಲ್ಲ. ಅದಕ್ಕೆ ಮತ್ತೆ ಹೇಳಲಿಕ್ಕೂ ರೆಡಿಯಾಗಿದ್ದಾರೆ, ಆದ್ರೆ ಅದು ಕೇಳಲಿಕ್ಕೆ ನಮಗೆ ಟೈಮ್ ಇಲ್ಲ. ದಯವಿಟ್ಟು ಒಂದ್ ಗಂಟೆ ಸಿಕ್ಕಿದ್ರೆ ಒಂದೆರಡು ಜನ ಬರುವ ಕೆಲಸ ಆಗ್ತದಲ್ಲ ಅಂತ ನಾನು ಯೋಚನೆ ಮಾಡುವ. ದಯವಿಟ್ಟು ನೀವು ಯಾರು ಬೇಜಾರು ಮಾಡ್ಕೊಂಬೇಡಿ, ನಾನು ಮಧ್ಯದಲ್ಲಿ ಹೋಗ್ತೀನಿ. ಆದ್ರೆ ಏನು ಇಲ್ಲಿ ಮಾತಾಡೋದು, ಇಷ್ಟೇ ಜನ ಇದ್ರು ಇದನ್ನ ಪ್ರಪಂಚದ ಮೂಲೆ ಮೂಲೆಗೆ ತಲುಪಿಸುವಂಥದ್ದು. ನಾವು ಮತ್ತೆ ನೀವೇನೇನು ಮಾತಾಡಿದ್ರೆ ಅಂತೇಳಿ ತಿಳ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದು ಬಂದು ಕೊಡ್ತದೆ ಹತ್ತು ನಿಮಿಷದಲ್ಲಿ ನಾವು ತಿಳ್ಕೊಳ್ತೀವಿ. ದಯವಿಟ್ಟು ನಿಮ್ಮಲ್ಲಿ ಕ್ಷಮೆ ಇರಲಿ. ಹೆಚ್ಚು ಕಡಿಮೆ ಅವರಿಗೆ ನಿವೃತ್ತಿ ಜೀವನಕ್ಕೆ ಬಂದು ಇಪ್ಪತ್ತು ವರ್ಷ ಆಯಿತು. ಆವಾಗಲೇ ಐವತ್ತೆಂಟು ವರ್ಷಕ್ಕೆ ನಿವೃತ್ತಿ ಆಗ್ತದೆ. ಇಪ್ಪತ್ತು ವರ್ಷ ಆಯಿತು. ಇಪ್ಪತ್ತು ವರ್ಷದ ನಂತರ ಅವರು ಮಾಡಿದ ಸಾಧನೆಯನ್ನ ಗುರುತಿಸಿ ಬೇರೆ ಬೇರೆ ಜಿಲ್ಲೆಯಿಂದ ನಾವು ಅದನ್ನ ತಿಳ್ಕೊಂಡು ಮುಂದಿನ ಪೀಳಿಗೆಗೆ ಅವರು
ಜಾನಪದ ವಿದ್ವಾಂಸ ನಿವೃತ್ತ ಪ್ರಾಚಾರ್ಯ ಎನ್ಆರ್ ನಾಯಕ್ ಮಾತನಾಡಿ, ಇಂದಿನ ತಲೆಮಾರಿನ ಜನಪದ ವಿದ್ವಾಂಸರು ಹಾಗೂ ಯಕ್ಷಗಾನ ಕಲಾವಿದರು ಶುದ್ಧ ಕನ್ನಡ ವಾಹಕರಾಗಿ ಸೇವೆಗೈಯುತ್ತಿದ್ದಾರೆ. ಇಂಥವರಿಂದ ಮಾತ್ರ ಕನ್ನಡ ಉಳಿಸಲು ಸಾಧ್ಯ ಎಂದರು. ಸಿದ್ದಾಪುರದ ಶಿಕ್ಷಣ ಪ್ರಸಾರಕ ಸಮಿತಿ ಅಧ್ಯಕ್ಷ ಡಾಕ್ಟರ್ ಶಶಿಭೂಷಣ ಹೆಗಡೆ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಶಿಕ್ಷಣ ಪ್ರಸಾರದಲ್ಲಿ ಹಿಂದಿನಿಂದಲೂ ಮುಂದಿದ್ದು, ಅದನ್ನು ಇಲ್ಲಿಯ ಪ್ರಾಜ್ಞರು ಮುಂದುವರಿಸಿಕೊಂಡು ಬರಬೇಕೆಂದು ಕರೆ ನೀಡಿದರು.
ವಿವಿಧ ರಂಗಗಳಲ್ಲಿ ಕೆಲಸ ಮಾಡಿದಂಥ ಇವರು ನ್ಯಾಯ, ನನಗೆ ಕೆಟ್ಟ ನೆನಪಾಗಿದೆ. ಕರ್ನಾಟಕ ರಾಜ್ಯಕ್ಕೆ ಎರಡು ಎರಡು ವಿಧಾನ ಪರಿಷತ್ ಚೇರ್ಮನ್ಗಳನ್ನು ಕೊಟ್ಟಂತ ಭಾಗ ಇದೆ, ಆರ್ ಬಿ ನಾಯಕರು ಮತ್ತು ಎಸ್ ಡಿ ಗಾಂವ್ಕರ್ ಅವರು. ಇನ್ನು ಎಸ್ ಆರ್ ನಾಯಕ್ ಹೆಸರನ್ನ ಹೇಳ್ತಾರೆ. ಇನ್ನು ಅನೇಕ ಕ್ಷೇತ್ರಗಳಲ್ಲಿ ಹೆಸರು ಮಾಡಿದಂಥ ವ್ಯಕ್ತಿಗಳನ್ನು ಪಡೆದಂಥ ದೊಡ್ಡ ವೃಕ್ಷದಲ್ಲಿ ಜೀವ ನಾಯಕರು ಒಂದು ಸುಗಂಧಭರಿತ ಪುಷ್ಪ ಅಂತ ಹೇಳಿ ಹಂಚ್ಕೊಳ್ಳಿಕ್ಕೆ ತುಂಬಾ ಸಂತೋಷ.
ಜಿ ಐ ಅವರು ಓದಿರ್ಬೋದು, ಯುವಾಲ್ ನೋವಾ ಹರಾರಿ ಅಂತ ಹೇಳುವಂತ ಲೇಖಕ ಸೇಪಿಯನ್ಸ್ ಹೇಳುವಂತ ಒಂದು ಪುಸ್ತಕವನ್ನು ಬರೆದರು. ಜಗತ್ತಿನ ಅತ್ಯಂತ ನೂರು ಪ್ರಸಿದ್ಧ ಪುಸ್ತಕಗಳಲ್ಲಿ ಅದು ಒಂದು. ಅದರಲ್ಲಿ ಮಾನವ ಹೇಗೆ, ಸೇಪಿಯನ್ಸ್ ಅಂದ್ರೆ ಹೋಮೋಸೇಪಿಯನ್ಸ್, ಮನುಷ್ಯ ಹೇಗೆ ತನ್ನ ಪ್ರಗತಿ ಹೇಳುವಂತ ಇತಿಹಾಸ ಇದೆ. ಎಪ್ಪತ್ತು ಸಾವಿರ ವರ್ಷದ ಹಿಂದೆ ಕಾಗ್ನಿಟಿವ್ ರೆವಲ್ಯೂಷನ್ ಅಂದ್ರೆ ಬೌದ್ಧಿಕ ಕ್ರಾಂತಿ ಆಯಿತು. ಆಮೇಲೆ ಹತ್ತು ಸಾವಿರ ವರ್ಷದ ಹಿಂದೆ ಕೃಷಿ ಕ್ರಾಂತಿ ಆಯಿತು. ನಂತರ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಅಥವಾ ಔದ್ಯೋಗಿಕ ಕ್ರಾಂತಿ ಮತ್ತು ಈಗ ವೈಜ್ಞಾನಿಕ ಕ್ರಾಂತಿ ಹೇಳುವಂಥದ್ದು. ಇದರಲ್ಲಿ ಓದಿದ್ರೆ ಗೊತ್ತಾಗ್ತದೆ, ಕಾಗ್ನಿಟಿವ್ ರೆವಲ್ಯೂಷನ್ ಅಥವಾ ಬೌದ್ಧಿಕ ಕ್ರಾಂತಿಗೆ ಆಹಾರ ಹಾಕೋರು ಯಾರು? ಶಿಕ್ಷಕರು ಕಾರಣ. ಕ್ರಾಂತಿಗಳಾಗಿರ್ಬೋದು, ಆದರೆ ಈ ಸೈಕಲ್ ಏನಿದೆ, ಈ ವೃತ್ತ ಏನಿದೆ, ಪುನರಾವರ್ತನೆ ಆಗ್ತದೆ. ಯಾವುದೇ ಒಂದು ಪ್ರಕ್ರಿಯೆಗೆ, ಪ್ರಗತಿಗೆ ಸಂಬಂಧಪಟ್ಟಂತಹ ಪ್ರಕ್ರಿಯೆಗೆ ಆಹಾರವನ್ನು ಕೊಡುವಂಥದ್ದು ಬುದ್ಧಿ. ಆ ಬುದ್ಧಿಗೆ
ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಕೇಂದ್ರ ಸಮಿತಿ ಹುಬ್ಬಳ್ಳಿಯ ರಾಜ್ಯ ಸಂಚಾಲಕ ಕೃಷ್ಣಮೂರ್ತಿ ಕುಲಕರ್ಣಿ, ನಿವೃತ್ತ ಎಸ್ಪಿ ಎನ್ಟಿ ಪ್ರಮೋದ್ ರಾವ್ ಹಿರೇಗುತ್ತಿ ಹಾಗೂ ಸಾಹಿತಿ ಎನ್ಆರ್ ಗಜು ಅಭಿನಂದನಾ ಪರ ಮಾತನಾಡಿದರು. ಜಿಯುಎನ್ ಅಭಿನಂದನಾ ಸಮಿತಿ ಕಾರ್ಯದರ್ಶಿ ದಿವ್ಯಪ್ರಕಾಶ್ ನಾಯಕ್ ಸ್ವಾಗತಿಸಿದರು. ನಿವೃತ್ತ dean professor doctor G A Hegde Sonda ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಜಿಯುಎನ್ ಅಭಿನಂದನಾ ಸಮಿತಿ ಉಪಾಧ್ಯಕ್ಷ ಸೋಮಪ್ರಕಾಶ್ ಶೇಟ್ ಶುಭ ಹಾರೈಸಿದರು. ಮಾನನಿಧಿ ಅಭಿನಂದನಾ ಗ್ರಂಥದ ಸಂಪಾದಕ ಪ್ರೊಫೆಸರ್ ಜಗನ್ನಾಥ ಮೊಗೇರ್ ಕರಿಕಲ್ ಪರಿಚಯಿಸಿದರು. ಉಪಸಂಪಾದಕರಾದ ಪ್ರೊಫೆಸರ್ ವಸಂತ ಕೆ ನಾಯಕ್ ವಂದಿಸಿದರು. ಶಿಕ್ಷಕರಾದ ರಾಮು ಹಿರೇಗುತ್ತಿ ಮತ್ತು ಪಲ್ಲವಿ ಹೆಗಡೆ ನಿರೂಪಿಸಿದರು. Canara plus news, Kumta.